ಮಾಜಿ ಪ್ರಧಾನಿ ಎಚ್.ಡಿ. ದೇವೇಗೌಡರು ತಮ್ಮ ಕುಟುಂಬ ರಾಜಕಾರಣ ಉಳಿಸಿಕೊಳ್ಳಲು ಬಿಜೆಪಿಯವರ ಸಂಘ ಬೆಳೆಸಿಕೊಂಡು ಒಂದು ಟಿಕೆಟ್ ಮಗನಿಗಾಗಿ, ಮತ್ತೊಂದನ್ನು ಅಳಿಯನಿಗಾಗಿ, ಇನ್ನೊಂದನ್ನು ಮೊಮ್ಮಗನಿಗಾಗಿ ತೆಗೆದುಕೊಂಡಿದ್ದಾರೆ. ಇನ್ನೊಂದು ಇದ್ದಿದ್ರೆ ಸೊಸೆ ಕೊಡಿಸ್ತಿದ್ರು ಎಂದು ಶಾಸಕ ಶ್ರೀನಿವಾಸ್ ವ್ಯಂಗ್ಯವಾಡಿದ್ದಾರೆ. ತುಮಕೂರು ನಗರದ ಕುಂಚಿಟಿಗ ಸಮುದಾಯ ಭವನದಲ್ಲಿ ಜಿಲ್ಲಾ ಕುಂಚಿಟಿಗ ಒಕ್ಕಲಿಗ ಸಮಾಜ ಸಮಾವೇಶದಲ್ಲಿ ಭಾಗಿಯಾಗಿ ಮಾತನಾಡಿದ ಅವರು, ದೇವೇಗೌಡರದು ಫ್ಯಾಮಿಲಿ ಪಕ್ಷ, ಅವರು ಕುಟುಂಬಕ್ಕಾಗಿ ರಾಜಕೀಯ ಮಾಡ್ತಿದ್ದಾರೆ, ಅವರನ್ನು ನಂಬಬೇಡಿ ಎಂದರು.
ಕುಮಾರಣ್ಣ ಯಾವ ಒಕ್ಕಲಿಗ? ನನಗೆ ನೋಡಿ, ರಾಜ್ಯಸಭೆಯಲ್ಲಿ ಉಲ್ಟಾ ಓಟ್ ಹಾಕ್ದ ಅಂತ ಬೆಳಿಗ್ಗೆ ಒಂದು ಸ್ಟೇಟ್ಮೆಂಟ್ ಕೊಟ್ರು, ಏನಂತ? ಖಾಲಿ ಪೇಪರ್ಗೆ ಹಾಕಿವನಿ ಅಂತ. ನಾನು ಪತ್ರಕರ್ತರಲ್ಲಿ ನಾನು ಬಂದು ಕೇಳಿದ್ರು, ನಾನು ಪತ್ರಕರ್ತರಿಗೆ ಹೇಳಿದೆ, ನಾನೇನಾದ್ರೂ ಖಾಲಿ ಪೇಪರ್ಗೆ ಹಾಕಿದ್ರೆ ನಾನು ರಾಜಕೀಯ ನಿವೃತ್ತಿ ಹೊಂದ್ತೀನಿ ಅಂತ ಹಾಕಿ ಹೇಳಿದೆ. 4 ಗಂಟೆಗೆ ಒಂದು ಪೇಪರ್ಗೆ ಒಂದು ಸ್ಟೇಟ್ಮೆಂಟ್ ಕೊಟ್ಟು ಎರಡೂ ಪಕ್ಷಕ್ಕೆ ಓಟ್ ಹಾಕಿವನಿ ಅಂತಾರೆ. ತಿರ್ಗಾ 8 ಗಂಟೆಗೆ ಆಲೆಯ bjp ಓಟ್ ಹಾಕಿವನಿ ಅಂತಾರೆ. ಈ ತರ ಸ್ಟೇಟ್ಮೆಂಟ್. ಆಮೇಲೆ ಟೋಪಿ ಗಿರಾಕಿ bjp ಓಟ್ ಹಾಕಿವನಿ ಅಂತಾರೆ. ನಾನು ನನ್ನ ಜೀವನದಲ್ಲಿ ಯಾವತ್ತಾರ ಒಬ್ಬನಿಗೆ, ನನ್ನ ಕಾನ್ಸ್ಟಿಟ್ಯೂನ್ಸಿ ಇರ್ತಕ್ಕಂಥವ್ರು ಯಾವನಿಗಾರ ಒಬ್ಬನಿಗೆ ಟೋಪಿ ಹಾಕಿರೋದು ಒಂದೇ ಒಂದು ಸಣ್ಣ ಉದಾಹರಣೆ ತೋರಿಸ್ಬಿಟ್ರೆ ನಾನು ರಾಜಕೀಯ ನಿವೃತ್ತಿ ಹೊಂದ್ತೀನಿ. ಇದೇ ಕುಮಾರನಿಗೆ ನನಗೆ 50 ಕೋಟಿ ತಗೊಂಬಂದ್ರು ಮನೆ ತಕ್ಕ ಆಂಬುಲೆನ್ಸ್ ಅಲ್ಲಿ 50 ಕೋಟಿ ತಗೊಂಬಂದ್ರು. ನಾನು ಆ 50 ಕೋಟಿನೂ ಮುಟ್ಟಿಲ್ಲ. ಕುಮಾರಸ್ವಾಮಿಗೆ ಮೆಸೇಜ್ ಕೊಟ್ಟೆ, ಕುಮಾರಸ್ವಾಮಿಯಿಂದ ಅಲ್ಲಿ ಒಬ್ಬ ಹಿಂಬಾಲಕರು ಕರ್ಸ್ಕೊಂಡೆ ನಾನು ಮನೆಗೆ. ಈ ತರ ಇದ್ದ ಒಬ್ಬ ವ್ಯಕ್ತಿಗೆ ಎಕ್ದಮ್ ನಾನು ಟೋಪಿ ಗಿರಾಕಿ ಆಗ್ಬಿಟ್ಟೆ ಅಂದ್ರೆ 20 ವರ್ಷ ಅವ್ರ ಜೊತೆಲಿ ಇದ್ದೀನಿ. ನಾನು ಓಪನ್ ಭಾಷಣ ಮಾಡುವಾಗ ಹೇಳ್ತಿದ್ದೆ, ನನ್ನ ಜೀವನದಲ್ಲಿ ರಾಜಕಾರಣ ಅಂತ ಮಾಡಿದ್ರೆ ಕುಮಾರಣ್ಣ ಜೊತೆ ಮಾಡ್ತೀನಿ ಅಂತ, ನನಗೂ ಒಂಥರ ಜಾತಿ ಅಭಿಮಾನ, ಕುಮಾರಣ್ಣ ಜೊತೆ ಮಾಡ್ತೀನಿ ಅಂತ ಹೇಳ್ತಿದ್ದೆ. ಆದ್ರೆ ಈ ಮನುಷ್ಯನೇ 20 ವರ್ಷ ಜೊತೆ ಇದ್ದಾನೆ ಟೋಪಿ ಗಿರಾಕಿ ಅಂತಂದ್ರೆ ಯಾವ ಸಂದರ್ಭದಾಗ ಹೆಂಗ್ ಮಾತಾಡ್ತಾರೆ, ಯಾರು ಯಾರು ಏನ್ ಬೇಕಾದ್ರೂ ಮಾಡ್ಬಿಡ್ತಾರಲ್ಲ ಇವರು. ಇಂಥಲ್ಲೇ ಮಾತ್ರ ಗೌಡ್ರು, ನಾವೆಲ್ಲ ಏನ್ ಗೌಡ್ರಲ್ವಾ? ಮುದ್ದಹನುಮೇಗೌಡ ಗೌಡಲ್ವಾ? ನಾವ್ ಯಾರು ಅಂತ ಅನ್ಕೊಂಡಿದ್ರಿ ನೀವೆಲ್ಲ? ಇನ್ನೊಬ್ಬ ಯಾವನು ಬೆಳೆಯದೇ ಬೇಡವಾ? ಇನ್ನೊಬ್ಬ ಗೌಡ ಯಾವ ಪಕ್ಷದಾಗೂ ಬೆಳೆಯದೇ ಬೇಡವಾ? ಇನ್ನು ಯಾರು ಬೆಳೆಯದೇ ಬೇಡವಾ? ಈಗ ಆಯ್ತು, ಟಿಕೆಟ್ ಕೊಟ್ಟವ್ರೆ, ಯಾವ ಗೌಡನ್ ಕೊಟ್ಟವ್ರೆ? ಯಾವ ಗೌಡನ್ ಕೊಟ್ಟವ್ರೆ? ಅಲ್ಲಿ 3 ತಗೊಂಡವ್ರೆ. ಒಂದ್ ಟಿಕೆಟು ಅಳಿಯ, ಇನ್ನೊಂದ್ ಟಿಕೆಟು ಮಗ, ಮೂರನೇ ಟಿಕೆಟು ಮೊಮ್ಮಗ, ನಾಲ್ಕನೇದೆಲ್ಲ ಕೋಲಾರ ರಿಸರ್ವೇಶನ್ ಇಲ್ಲ ಅಂದ್ರೆ ಸೊಸೆ. ನಿಮ್ಗೆ ಗೌಡಕ್ಕೆ ಬಂದಿದ್ದೇನು? ನಿಮ್ಗೆ ಕಿರೀಟ ಏನ್ ಬಂದೈತೆ ಗೌಡರಿಗೆ? ನಮ್ಮೂರೆಲ್ಲ ಹಳ್ಳಿಲಿರೋರು, ರಂಗನಲ್ಲಿರೋ, ತಿಪ್ಪನಲ್ಲಿರೋ, ಇಲ್ಲೆಲ್ಲೋ ಇರೋರಿಗೆ ನಿಮ್ಗೆ ಗೌಡಂಗೆ ಅವರಿಂದ ಸಿಕ್ಕಿರ್ತಕ್ಕಂಥ ಪ್ರತಿಫಲ ಏನು? ಇವತ್ತು ಇಲ್ಲಿ ಯಾವನೋ ಒಬ್ಬ ಗೌಡ ನಿಂತ್ರೆ ಅವ್ನು ಸೋಲ್ಸು ಅಂತ ಹೇಳ್ಬಿಟ್ಟು 83 ವಯಸ್ಸಿನಲ್ಲೂ ಎದೊಳಕ್ ಆಗದಿದ್ರು ಬಂದ್ 3 ದಿವಸ ಇಲ್ಲೇ ತಿಕ್ಕಾಡ್ಬಿಟ್ಟೈತಲ್ಲ ತಾತ. ಅವ್ರ ಮನೇಲೆ ಬದುಕ್ಬೇಕಾ? ಕೊಳ್ಳಿ ಬಿಡ್ರಿ. ಇಲ್ಲೇ ಯಾವನಾರ ಒಬ್ಬನ ಅವ್ರು ಬಿದ್ದಂಗೆ ಕಾಲ್ ಚಾಚ್ಕೊಂಡು ಬಿದ್ದಂಗೆ ದುಡ್ಡು ಯಾವನಾರ ಒಬ್ಬ ಗೌಡನ್ ಕೊಟ್ಟು ಗೆಲ್ಸ್ಬೋದಾಯ್ತಲ್ರಿ? ಗೆಲ್ಸ್ಬೋದಾಯ್ತಲ್ವಾ? ಇನ್ನಾರ ನೀವು ಸ್ವಾಭಿಮಾನಿಗಳಾಗಿ ಎಷ್ಟ್ ದಿವಸ ಅಂತ ಹೇಳ್ಬಿಟ್ಟು ಅವ್ರ ಫ್ಯಾಮಿಲಿಗೆ ನೀವು ನಮ್ಮನ್ನೆಲ್ಲ ತಗೊಂಡೋಗಿ ದಾರಿ ಎಳಿತೀರಾ? ಯಾಕೆ ದಾರಿ ಎಳಿತೀರಾ? ಏನ್ ಉದ್ದೇಶ ಇಟ್ಕೊಂಡು ದಾರಿ ಎಳಿತೀರಾ ಅಂತ ಹೇಳಿ ಹೋಗ್ಲಿ. ಏನಾದ್ರು ಆಗಿದ್ರೆ ಹೇಳ್ರಿ. ಒಂದ್ ಪಕ್ಷ ಇಟ್ಕೊಂಡವ್ರೆ, ನೀನ್ ಅಡಿಕೆ ಗಿಡ ಇಟ್ಕೊಂಡವ್ರೆ, 10 ಎಕರೆ 5 15 ಎಕರೆ ಅಡಿಕೆ ಗಿಡ ಇಟ್ಕೊಂಡು ಒಂದ್ ಪಕ್ಷ ಇಟ್ಕೊಂಡವ್ರೆ. ಆ ಪಕ್ಷ ನಾನ್ ಹೆಂಗೆ ನೀರು ಈಗ ಅಡಿಕೆ ಗಿಡಕ್ಕೆ ಡ್ರಿಪ್ ಮಾಡಿ ನೀರು ಬಿಟ್ಟು ಗೊಬ್ಬರ ಹಾಕಿ ಸಾಕ್ತಿರೋ ಹಂಗ ಪಕ್ಷ ಸಾಕ್ತಾವ. ಯಾಕೆ ಹೇಳು? ಅವ್ರ ಜೀವನ ಮಾಡಕ್ಕೋಸ್ಕರ, ಅವ್ರ ಫ್ಯಾಮಿಲಿ ಬದುಕಕ್ಕೋಸ್ಕರ. ಇಷ್ಟಿದ್ರೂ ಕೂಡ ನೀವು ಇನ್ನೂ ನಂಬ್ತೀರಾ ಅಂದ್ರೆ ಇನ್ನ ನಿಮ್ಗೆ ಇನ್ನೇನೂ ಹೇಳಕ್ಕಾಗಲ್ಲ.